ಆಗಿತ್ತು.
ಅವರು ಮಾತಾಡ್ಕೊಂಡಿರೋದು ಗೊತ್ತಿಲ್ಲ ನಂಗೆ, ಅಣ್ಣ ಹೇಳ್ದಾಗ್ಲೇ ಗೊತ್ತಾಯ್ತು. ಇಲ್ಲ ಒಂದ್ಸತಿ ಲೈಟಾಗಿ ವಿಷಯ ಬಂತು, ನಾನು ಹಂಗ ಅಂದ್ರ ಅಂತ ಅಂತೀನಿ, ಕೇಳ್ತೀನಿ ಅವ್ರನ್ನ.
ಹಾ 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 ಹಾ
ಇಲ್ಲ ಸರ್ ನಾನು ಹಂಗೆ ಹೇಳಿಲ್ಲ, ಇವರು ತಿರ್ಚ್ಬಿಟ್ರು ಅಂತ ಅಂತಾರೆ. ಅದನ್ನೇ ಅವ್ರ ಅಣ್ಣನ ಹತ್ರ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಅಣ್ಣ ನಾನು ಹೇಳಿದ್ದು ಅವ್ರು 3-4 ವರ್ಷದಿಂದ ಸೀರಿಯಲ್ ಮಾಡಿರೋದ್ರಿಂದ ಅವ್ರಿಗೊಂದು ಇದಿರುತ್ತೆ, ಯಾವಾಗ ಅವ್ರಿಗೆ ಓಟ್ ಬೀಳುತ್ತೆ ಆಬ್ವಿಯಸ್ಲಿ ಚಾನಲ್ ಅವರು ಅವ್ರನ್ನ ಎತ್ತುತ್ತಾರೆ, because ಅವ್ರ ವೋಟ್ ಬ್ಯಾಂಕ್ ಜಾಸ್ತಿ ಇದ್ದೇ ಇರುತ್ತೆ. ಯಾಕಂದ್ರೆ ಸೀರಿಯಲ್ ಆರ್ಟಿಸ್ಟ್ಗಳು ಮನೆ ಮನೆ ಮಕ್ಳ ಥರ. ಹಂಗೆ ಹೇಳಿದೆ ಅಂತ ಏನೋ ಹೇಳಿದ್ರು. ನನಗೂ ಅವಾಗಲೇ ಗೊತ್ತು, ಇವ್ರು ಅದೆಲ್ಲೆಲ್ಲೋ ಮಾತಾಡ್ಕೊಂಡಿರ್ತಾರೆ. ಎಲ್ಲವೂ ತುಂಬಾ ದೊಡ್ಡದು ಮೇಡಮ್ ಮನೆ ಅದು, ಎಲ್ಲವೂ ಎಲ್ಲರಿಗೂ ಗೊತ್ತಿರಲ್ಲ, ಆಮೇಲೆ ಹೇಳಲ್ಲ ಕೆಲವು.
ಹ್ಮ್ ಹ್ಮ್ ಹ್ಮ್. ಇಲ್ಲ ಸರ್, ಯಾಕೆ ಈ ಕ್ವೆಶನ್ ಕೇಳಿದೆ ಅಂತಂದ್ರೆ ಆಕ್ಚುಲಿ ನೀವು ಜಾನ್ವಿಗೆ ತುಂಬಾ ಕ್ಲೋಸ್ ಇರ್ತೀರಿ ಮನೆ ಒಳಗೆ.
ಹೌದು, ಆದ್ರೆ ಇದು ನನಗೂ ಅದು ನೋಡಿ ಇವರಿಬ್ರು ಮಾತಾಡ್ಕೊಂಡಿದ್ದು ಗೊತ್ತಿರ್ಲಿಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೇಡಮ್ ಹಂಗಿದ್ದಿದ್ರೆ ಹೋದ್ ಸತಿ ಗೆದ್ದಿದ್ದು ಹನುಮಂತು ಅವರಲ್ವ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಬ್ರು ರೈತ ಒಂದ್ಸರಿ ಗೆಲ್ತಾರಲ್ಲ ಮೇಡಮ್, ಫಾರ್ಮರು ಶಶಿ ಅವರು, ಅವರೆಲ್ಲ ಚಾನಲ್ ಅವರು ಮ್ಯಾಮ್.
ಹೌದೌದೌದು, ಶಶಿ ಅವರು, ಹೌದೌದು.
ಆ ಥರ ತುಂಬಾ ಇದೆ ಇಲ್ಲಿ ಬಂದಿರೋ ಗೆದ್ದಿರೋರು. ಡ್ರೋನ್ ಪ್ರತಾಪ್ ಎಲ್ಲಿವರೆಗೂ ಬರ್ತಾರೆ ಒಂದು ಆಟದಲ್ಲಿ, ಅವರು ಚಾನಲ್ ಅವರಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಈಗ ನಾನೇನ್ ಚಾನಲ್ ಅವನ, ನನ್ ಕರೆದು ಕೆಲಸ ಕೊಡ್ಲಿಲ್ವಾ ಅಲ್ಲಿ?
ಹ್ಮ್ ಹ್ಮ್ ಹ್ಮ್.
ಹಂಗೇನಿಲ್ಲ.